ಈ ದಿನ ಸಾಮಾನ್ಯ ಸಭೆ ಇಟ್ಕೊಂಡಿದ್ವಿ. ಸಾಮಾನ್ಯ ಸಭೆಯಲ್ಲಿ ಎಲ್ಲ ನಮ್ಮ 31 ಸದಸ್ಯರು ಬಂದಿದ್ದರು. ಇವತ್ತು ಎಲ್ಲ ನಮ್ಮ ಹೊಸಕೋಟೆ ಟೌನ್ನ ನಗರದ್ದು ನೀರಿನ ಸಮಸ್ಯೆ ಇರ್ಬೋದು, ಕಸದ ಸಮಸ್ಯೆ ಇರೋದು, ಎಲ್ಲ ಸಮಸ್ಯೆ ಬಗ್ಗೆನೂ ಅಭಿವೃದ್ಧಿ ಬಗ್ಗೆನೂ ಇವತ್ತು ನಾವು ಸಬ್ಜೆಕ್ಟ್ ಇಟ್ಕೊಂಡಿದ್ವಿ. ಎಲ್ಲ ಸಬ್ಜೆಕ್ಟಲ್ಲೂ ಎಲ್ಲರೂ ತೀರ್ಮಾನಿಸಿ ಒಳ್ಳೆಯ ಕಾರ್ಯಗಳು ಮಾಡಬೇಕು, ಕೆಲಸ ಕಾರ್ಯ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಮತ್ತು ಈಗ ಕಸದ ಸಮಸ್ಯೆ ಏನು ನಮ್ಮ ಟೌನಲ್ಲಿ ಸಮಸ್ಯೆ ಹೆಚ್ಚಾಗಿದೆ, ಆ ಸಮಸ್ಯೆಗೆ ಈಗ ನಾವು ಕಲ್ಲಹಳ್ಳಿಯಲ್ಲಿ ಒಂದು ಘಟಕ, ಕಸದ ವಿಲೇವಾರಿ ಘಟಕನ ಓಪನ್ ಮಾಡಬೇಕು ಅಂತಿದ್ದೀವಿ. ಈಗ ನಾವೆಲ್ಲ ಸಭೆಯಲ್ಲಿ ಮಾತಾಡಿ ಎಲ್ಲ ಸದಸ್ಯರು ಗಮನಕ್ಕೆ ತಂದು ಈಗ ಶಾಸಕರ ಹತ್ರ ಮನವಿ ಮಾಡಬೇಕು ಅಂತಿದ್ದೀವಿ. ಶಾಸಕರ ಗಮನಕ್ಕೆ ತಂದು ಅವ್ರ ಒಪ್ಪಿಗೆ ಮೇಲೆಗೆ ಈಗ ಏನು ಕಲ್ಲಳ್ಳಿಯಲ್ಲಿ ಘಟಕ ಓಪನ್ ಮಾಡಬೇಕು ಅಂತ ಇದ್ದೀವಿ. ಈಗ ಅದ್ರ ಬಗ್ಗೆ ಎಲ್ಲ ಸದಸ್ಯರು ಹೋಗಿ ಮಾತಾಡಬೇಕು ಅಂತಿದ್ದೀವಿ, ಅದನ್ನು ಮಾತಾಡ್ತೀವಿ ಈಗ. ಆಮೇಲೆ ನಮ್ಮ ಈ ಟೌನಲ್ಲಿ ಏನು ಒಳ್ಳೊಳ್ಳೆ ಕಾರ್ಯ ಆಗಬೇಕು, ಆ ಕಾರ್ಯದ ಬಗ್ಗೆ ಮಾತಾಡಿದ್ದೀವಿ. ಆಮೇಲೆ ಕೆಲವೊಂದು ಕಡೆ ರೋಡು ಮತ್ತು ಚರಂಡಿಗಳೆಲ್ಲ ಆಗಬೇಕು. ಆ ರೋಡ್ಗೆ ಚರಂಡಿಗಳಿಗೆ ಈಗ ನಮ್ಮ ಸರ್ಕಾರದಲ್ಲಿ ನಮ್ಮೆಲ್ಲರ ಸಭೆಯಲ್ಲಿ ಎಲ್ಲ ಸದಸ್ಯರ ಮನವಿ ಏನಂದರೆ, ನಗರೋತ್ಥಾನದು ಏನು 60 ಕೋಟಿಗೆ ಸ್ಯಾಂಕ್ಷನ್ ಮಾಡಿಸ್ಬೇಕು ಅಂತೇಳಿ ನಾವು ಲಾಸ್ಟ್ ಸಭೆಯಲ್ಲಿ ಮನವಿಯನ್ನು ಮಾಡಿದ್ವಿ, ಅದು ತಡೆ ಹಿಡಿದಿದ್ದಾರೆ. ಸರ್ಕಾರಕ್ಕೆ ನಮ್ಮೆಲ್ಲ ಸಭೆಯ ಸದಸ್ಯರ ಮನವಿ ಮಾಡ್ತಾ ಇದ್ದೀವಿ, ಅದನ್ನು 60 ಕೋಟಿ ಏನು ಅದು ಸ್ಟಾಪ್ ಮಾಡಿದ್ದಾರೆ, ಅದನ್ನು ಬಿಡುಗಡೆ ಮಾಡಬೇಕು ಅಂತ. ಯಾಕಂದರೆ ಅದು ಸ್ಟಾಪ್ ಆಗಿರೋದ್ರಿಂದ ಈಗ ನಮ್ಮ ಟೌನಲ್ಲಿ ಚರಂಡಿಗಳು ಹಾಕ್ತಿಲ್ಲ, ರೋಡ್ಗಳು ಹಾಕ್ತಿಲ್ಲ, ಎಲ್ಲ ಕಾಂಟ್ರಾಕ್ಟ್ಗಳೆಲ್ಲ ಏನು ಕೆಲಸ 5-5% ಮಾಡಿ ಸ್ಟಾಪ್ ಮಾಡಿದ್ದಾರೆ. ಅದೆಲ್ಲ ಜನರಿಗೂ ಸಮಸ್ಯೆ ಆಗ್ತಿದೆ. ಆ ಸಮಸ್ಯೆ ಆಗಬಾರ್ದು ಅಂತೇಳಿ ನಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ಒಂದು ಮನವಿ, ನಗರೋತ್ಥಾನದು ಏನು ತಡೆ ಹಿಡಿದಿದ್ದಾರೆ ಆ ಅಮೌಂಟನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಮೇಡಮ್, ಸರ್ಕಾರದಿಂದ ತಡೆ ಆಗಿರೋದಕ್ಕೆ ಕಾರಣ ಏನು ಕೊಟ್ಟಿದ್ದಾರೆ ಮೇಡಮ್?
ಸರ್ಕಾರದಿಂದ ತಡೆ ಆಗೋದಕ್ಕೆ ಕಾರಣ ಅಂತ ಏನೂ ಕೊಟ್ಟಿಲ್ಲ ನಮಗೆ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಹಣದ ತೊಂದರೆ ಇದೆ, ಹಾಗಾಗಿ ತಡೆ ಹಿಡ್ದಿದ್ದೀವಿ ಅಂತೇಳಿ, ಫಂಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. 60 ಕೋಟಿ ಏನು ಸ್ಯಾಂಕ್ಷನ್ ಮಾಡಿದ್ರು ಅದ್ರ ಪ್ರಕಾರ ಎಲ್ಲ ವಾರ್ಡ್ಗಳಲ್ಲೂ ಏನು 31 ವಾರ್ಡಿದೆ, 31 ವಾರ್ಡಿಗೂ ಕೆಲಸಗಳನ್ನ ವಿಂಗಡಣೆ ಮಾಡಿ ಈ ಕೆಲಸ ಆಗಬೇಕು ಅಂತೇಳಿ ಟೆಂಡರು ತೊಗೊಂಡು ಬಂದಿದ್ರು ಅಣ್ಣವರು. ಆಮೇಲೆ ಅದು ಸ್ಟಾಪ್ ಮಾಡಿದ್ದಾರೆ. ಈಗ ನಾವು ಸಭೆ ಮಾಡಿದ್ವಿ ಇವತ್ತು. ಆ ಸಭೆಯಲ್ಲಿ ಎಲ್ಲರ ಸದಸ್ಯರ ಇದೇನೆಂದರೆ, ಸರ್ಕಾರಕ್ಕೆ ಮನವಿ ಏನಂದರೆ, 60 ಕೋಟಿ ಏನು ತಡೆ ಹಿಡಿದು ದಯಮಾಡಿ ನಮ್ಮ ಹೊಸಕೋಟೆ ನಗರ ಅಭಿವೃದ್ಧಿ ಆಗಬೇಕು, ಕೆಲಸಗಳಾಗಬೇಕು, ಮುನ್ನಡಿಬೇಕು ಅಂದರೆ ನಮಗೆ ಆ ದುಡ್ಡನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ. ನಗರಸಭೆಯಲ್ಲಿ ಫಂಡ್ ಈಗ ನಮಗೆ ಕಲೆಕ್ಷನ್ದೆಲ್ಲ ನಮಗೆ 40 ಲಕ್ಷ, 40ರಿಂದ 50 ಲಕ್ಷ ಫಂಡ್ ನಮಗೀಗ ಕಲೆಕ್ಟ್ ಆಗ್ತಾ ಇದೆ.
40 ಲಕ್ಷ ತುರ್ತು ತುರ್ತು ಕಾಮಗಾರಿಗಳಿಗೆ ಇಟ್ಕೊಂಡಿದ್ದಾರೆ.
ಅದ್ರಲ್ಲಿ ನಮಗೆ ಖರ್ಚು, ಸಂಬಳ ಕೊಡ್ತಾ ಇದ್ದೀವಿ ಪೌರ ಕಾರ್ಮಿಕರಿಗೆ, ಖರ್ಚು ವೆಚ್ಚ ನಮಗೆ ಶಾರ್ಟೇಜ್, ತುಂಬ ಶಾರ್ಟೇಜ್ ಆಗ್ತಿದೆ. ಯಾಕಂದರೆ ನಮ್ಮ ಟೌನಲ್ಲಿ ಏನು ಅಭಿವೃದ್ಧಿ ತೊಗೊಂಡು ಬರಬೇಕು, ಅಭಿವೃದ್ಧಿ ಕೆಲಸಗಳು ಆಗ್ತಾನೆ ಇಲ್ಲ, ಎಲ್ಲ ಸ್ಟಾಪ್ ಇದೆ, ಯಾಕಂದರೆ ಫಂಡ್ ಇಲ್ಲ. ಹಾಗಾಗಿ ಗೌರ್ಮೆಂಟವರು ನಮಗೆ ಫಂಡ್ ಬಿಡುಗಡೆ ಮಾಡಿಕೊಡ್ಬೇಕಂತ ಕೇಳ್ತಾರೆ. ಇಲ್ಲಿ ಅರಣ್ಯ ಇಲಾಖೆದವ್ರನ್ನೂ ಕರೆದಿದ್ವಿ ಇವತ್ತು ನಾವು. ಆಮೇಲೆ ಟ್ರಾಫಿಕ್ ಅವ್ರನ್ನೂ ಸಹ, ಆ ಸಿಬ್ಬಂದಿ ವರ್ಗದವ್ರನ್ನೂ ಕರೆದಿದ್ವು. ಈಗ ನಮ್ಮ ಟೌನಲ್ಲಿ ಏನು ಟ್ರಾಫಿಕ್ ಹೆಚ್ಚಾಗ್ತಾ ಇದೆ, ಯಾಕಂದರೆ ಜನ ಹೆಚ್ಚಾಗ್ತಾ ಇದ್ದಾರೆ, ಮನೆಗಳು ಹೆಚ್ಚಾಗ್ತಾ ಇದೆ, ಹಾಗಾಗಿ ಟ್ರಾಫಿಕ್ಕು ಹೆಚ್ಚಾಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲನೂ ಕರೆದಿದ್ವಿ, ಅರಣ್ಯದವರಾಗಿರ್ಬೋದು ಮತ್ತು ಟ್ರಾಫಿಕ್ ಅವ್ರನ್ನ ಆಗಿರ್ಬೋದು, ಎಲ್ಲನೂ ಕರೆದಿದ್ವಿ. ಎಲ್ಲರಿಗೂ ನಾವು ಸಲಹೆ ಕೊಟ್ಟಿದ್ದೀವಿ. ಆಮೇಲೆ ಫ್ಲೆಕ್ಸ್ ಅಂತ ಹೇಳಿದ್ವಿ, ಅವ್ರಿಗೂ ಸಹ ನಾವು ಅದು ನಮ್ಮದು ಸಾಮಾನ್ಯ ಸಭೆಯಲ್ಲಿ ಒಂದು ಸಬ್ಜೆಕ್ಟ್ ತೊಗೊಂಬಂದಿದ್ದೀವಿ. ಈಗ ಫ್ಲೆಕ್ಸ್ ಎಲ್ಲಂದರೆ ಅಲ್ಲಿ ಕಟ್ಟೋದು ಮತ್ತು ಕಂಬಗಳಿಗೆ, ಎಲೆಕ್ಟ್ರಿಕ್ ಕಂಬಗಳಿಗೆ ಇದೆಲ್ಲ ಕಟ್ಟೋದು ಇದೆಲ್ಲ ಮಾಡ್ತಾಯಿದ್ರು. ನೆಕ್ಸ್ಟು ಹಾಗೆಲ್ಲ ಏನು ಮಾಡಬಾರ್ದು ಅಂತೇಳಿ ಅದಕ್ಕೂ ನಾವು ಒಂದು ವಾರ್ನ್ ಮಾಡಿದ್ದೀವಿ. ಅವ್ರಿಗೆ ಕಟ್ಟಲಿಕ್ಕೆ ಅಂತಲೇ ಜಾಗ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ಈಗ ನಾವು ಕಮಿಷನರು, ಉಪಾಧ್ಯಕ್ಷರು ಎಲ್ಲ ಸೇರಿ ನಮ್ಮ ಸದಸ್ಯರ ಒಪ್ಪಿಗೆ ಮೇಲೆಗೆ ಎಲ್ಲಿ ಫ್ಲೆಕ್ಸ್ ಕಟ್ಬೋದು ಅಂತೇಳಿ ಆ ಜಾಗ ನಾವೇ ಅವ್ರಿಗೆ ಇದು ಮಾಡಿ ಕೊಡ್ತೀವಿ. ಎಲ್ಲಿ ಕಟ್ಟಬೇಕಂತ ಅಲ್ಲಿ ಕಟ್ಟಲಿ. ಯಾಕಂದರೆ ತುಂಬ ಕಡೆ ಪ್ರಾಬ್ಲಮ್ ಆಗ್ತಾಯಿದೆ. ಇದನ್ನು ಕಟ್ಟೋಕ್ಕೆ ಹೋದಾಗ ಶಾಕ್ ಹೊಡಿಯೋದು ಎಲೆಕ್ಟ್ರಿಕ್ ಕಂಬಗಳಿಗೆ, ಎಲ್ಲಂದ್ರೆ ಅಲ್ಲಿ ಕಾರ್ನರ್ಗಳಲ್ಲಿ ಕಟ್ಬಿಡೋದು, ಗಾಡಿಗಳು ಹೋಗಬೇಕು ಬರಬೇಕಾದ್ರೆ ತುಂಬ ತೊಂದರೆಗಳಾಗ್ತಿದೆ. ಹಾಗಾಗಿ ಫ್ಲೆಕ್ಸರ್ಗೂ ನಾವು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.